ನಮಸ್ತೆ ಗೆಳೆಯರೇ, welcome to Believer Trader. Pre market morning session 13/3/2025 ಗುರುವಾರದ ದಿನ ಏನೇನು ನಡೀತಾ ಇದೆ? Okay, first of all, first global sentiments ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಿನ್ನೆ ಎಕನಾಮಿಕ್ ಕ್ಯಾಲೆಂಡರ್ನಲ್ಲಿ ಏನೋ ಡೇಟಾ ಬಂತು sir. That's most important and most of important, because Indian market CPI inflation data ಮೊದಲು 4.26% ಇತ್ತು, ಎಕ್ಸ್ಪೆಕ್ಟೇಷನ್ 4 ಇತ್ತು, ಅದಕ್ಕಿಂತ ಕೆಳಗಡೆ ಬಂದಿದೆ. ಅಂಡ್ ನಮ್ಮ RBI okay target ಏನಿರುತ್ತಪ್ಪ ಅಂದ್ರೆ 4ಕ್ಕಿಂತ ಕೆಳಗಡೆ ಇರಬೇಕಂತ ಹೇಳಿ. ಅದು ಚೆನ್ನಾಗಿ ಬಂದಿದೆ, ಬೆಸ್ಟ್ ಬಂದಿದೆ. ಅಂದ್ರೆ ಇನ್ಮೇಲೆ RBIದವರು ಇಂಟ್ರೆಸ್ಟ್ ರೇಟ್ ನ ಕಟ್ ಕೂಡ ಮಾಡಬಹುದು, ಈ ಪಾಸಿಬಿಲಿಟಿ ಬಂದಿದೆ. ಈವನ್ US market ಕೂಡ ಇನ್ಫ್ಲೇಷನ್ ಡೌನ್ ಪ್ಲೇ ಆಗಿದೆ. So it's good for the economy at the same time. So ಇದ್ರ ಜೊತೆಗೆ ಇನ್ನೊಂದು ಡೇಟಾ ಯಾವ್ದು ಬಂದಿದೆಯಪ್ಪ ಅಂದ್ರೆ ಕ್ರೂಡ್ ಆಯಿಲ್ ಇನ್ವೆಂಟ್ರಿ ಡೇಟಾ ಬಂದಿದೆ. ಅದು ಕೂಡ ನೋಡ್ಕೊಡ್ರಿ, ಎಕ್ಸ್ಪೆಕ್ಟೇಷನ್ಗಿಂತ ಓಕೆ ಕಡಿಮೆ ಇನ್ವೆಂಟ್ರಿ ಬಂದಿರೋದ್ರಿಂದ market crude oil inventory data ಪ್ರಕಾರ ಆಯಿಲ್ ಪ್ಲಸ್ ಆಗ್ಬೋದು ಅಥವಾ ಪಾಸಿಟಿವ್ ಆಗುವ ಸಾಧ್ಯತೆ ಇದೆ. ಓಕೆ, ಸೊ ಇಷ್ಟು economic calendar data. What about global sentiments ನಾವು? ಓಕೆ, US markets close ಆಗಿರೋದು ಓಕೆ ಫ್ಲಾಟ್ ಟು ಪಾಸಿಟಿವ್ ಅಂತ ತಿಳ್ಕೊಳ್ಳಿ. Okay, whereas European markets positive, whereas Asian markets flat or positive. And ನಮ್ಮ ಗಿಫ್ಟ್ ನಿಫ್ಟಿ ಸದ್ಯದ ಮಟ್ಟಿಗೆ ಶೋಕಾಸ್ ಮಾಡ್ತಾ ಇರೋದು positive by plus 20 or 30 points, that's it. Okay, ADR ಗಳನ್ನ ನೋಡ್ಕೊಳ್ಳಿ. Infosys close by negative minus 2.48% and Wipro minus 1.91%. ಇದು ಇನ್ನೊಂದು ಕಾರಣ ಕೂಡ ಆಗಿರ್ಬೋದು. ಈವನ್ ನಾಸ್ಡಾಕ್ ಪಾಸಿಟಿವ್ ಆಗಿ ಕ್ಲೋಸ್ ಆದ್ರು. ರೀಸನ್ಸ್, ಮಾರ್ಗನ್ ಸ್ಟ್ಯಾನ್ಲೆ ಡೌನ್ ಗ್ರೇಡ್ ಮಾಡಿದ ಕೆಲವೊಂದು ಓಕೆ ಲೈಕ್ ಇದನ್ನ ಓಕೆ ಮೇನ್ ಇದನ್ನ ಈಕ್ವಲ್ ಮಾಡಿದೆ ಅಂಡ್ ಇದನ್ನ ಇನ್ನೂ ಸ್ವಲ್ಪ ಡೌನ್ ಗ್ರೇಡ್ ಮಾಡ್ಕೊಂಡಿದೆ. ಸೊ ಫಾರ್ that purpose ಇದರಿಂದ ಇದಕ್ಕೆ ಸ್ವಲ್ಪ ಇಫೆಕ್ಟ್ ಆಗಿದೆ ಅಂತ ತಿಳ್ಕೋಣ. ವೇರಾಸ್ ಈ ICICI bank ಆಗಲಿ HDFC bank ಆಗಲಿ ಇನ್ನೂ ಪಾಸಿಟಿವ್ ಇದೆ, ಯಾವುದೇ ರೀತಿ ಬ್ಯಾಂಕ್ ಒಳಗೆ ಪ್ರಾಬ್ಲಮ್ ಇಲ್ಲ. ITs have a problem. Okay, FII DI activity ಏನೇನು ನಡೀತಾ ಇದೆ? FIದವರು DI activity ನೋಡ್ಕೊಂಡ್ರೆ they are not at all participating ಅನ್ನೋ ಡೇಟಾ ಗೊತ್ತಾಗ್ತದೆ. 1627 ಅಂಡ್ ಈ ಕಡೆ 1510. Okay, net to net only minus 100 point, okay, 100 crore is a inflow ಅಂತ ಕಾಣಿಸ್ತಾ ಇದೆ, minus only 100. Okay, so overall ನೋಡ್ಕೊಂಡಿದ್ರಿ ಮಾರ್ಕೆಟ್ನ. ಅಂಡ್ ನಾವು ಗಿಫ್ಟ್ ನಿಫ್ಟಿ ಸದ್ದ ಮಟ್ಟಿಗೆ ನೋಡ್ಕೊಳ್ಳಿ, ಈ ಸದ್ದು ತೋರಿಸ್ತಾ ಇರೋದು only plus 20-25 points plus. And ನಮ್ಮ ಅನಿಸ್ತಾ ಇದೆ ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ 22,490 500 ಹತ್ರ ಹತ್ರ ಓಪನ್ ಆದ್ರೆ ನಾವು ನಿನ್ನೆ ಪ್ಲಾನ್ ಮಾಡ್ದಂಗೆ 500 and above higher low ಆದ್ರೆ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಮಾಡಬಹುದು. ಓಕೆ, ಸೊ ಇದನ್ನ ನೋಡ್ಕೊಂಡಿದ್ರಿ. What about oil? ನಾವು ಆಬ್ವಿಯಸ್ಲಿ ಆಯಿಲ್ ಡೇಟಾ ನೋಡ್ಕೊಂಡಿದ್ರೆ ನಿನ್ನೆ ಆ ಡೇಟಾ ಪ್ರಕಾರ ಮಾರ್ಕೆಟ್ ಮೇಲ್ಗಡೆ ಹೋಗಿದೆ. ಓಕೆ, ನಾವು what is the important level to play? Okay, trade ಮಾಡ್ಲಿಕ್ಕೆ ಯಾವ್ದು important level? So major level resistance ನ ಮಾರ್ಕ್ ಮಾಡ್ಕೋತೀನಿ, that is this one. ಈ ಲೆವೆಲ್ ಇಂಪಾರ್ಟೆಂಟ್ ಇದೆ, ಅದು ಕೂಡ 68.5. ಓಕೆ, ಹೈಯರ್ ಲೋ ಸ್ಟ್ರಕ್ಚರ್ ಅಂತೂ ಕಾಣ್ತಾ ಇದೆ ನಿಮಗೆ. ಸೊ ಇಲ್ಲಿ ಹೈಯರ್ ಲೋ ಸ್ಟ್ರಕ್ಚರ್ ಆಗಿದೆ, ನಿಜ ಆಯಿತು, ಹೈ ಬ್ರೇಕ್ ಆಗಿದೆ. Take entry till 68.5, that's it.
ಈಸಿ ಇದೆ. ಇಲ್ಲ ಮಾರ್ಕೆಟ್ ಫೇಲ್ ಆಗುತ್ತೆ, ಹೈಯರ್ ಲೋ ಆಗೋದೇ ಇಲ್ಲ. ಆವಾಗ ಈ ಲೇಟೆಸ್ಟ್, ಓಕೆ, ಈ ಬಾಕ್ಸ್ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ಕೊಂಡ್ರೆ ಬರುವ ಲೆವೆಲ್ 67 ಚಾನ್ಸ್ ಇದೆ. ನೋಡುವ ಮಾರ್ಕೆಟ್ ಯಾವ ಕಡೆ ರಿಯಾಕ್ಟ್ ಮಾಡುತ್ತೆ ಅಂತ ಆಯಿಲ್ ಒಳಗಡೆ. Okay, what about natural gas here? Natural gas ನೋಡ್ಕೊಳ್ಳಿ ಸರ್, ನಾವು ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, ಸ್ವಲ್ಪ ವಿಡಿಯೋನ ಪ್ರೀ ಮಾರ್ಕೆಟ್ ವಿಡಿಯೋನ ನೋಡ್ಕೊಂಡ್ರೆ ಗೊತ್ತಾಗುತ್ತೆ. 383 ಸಮಥಿಂಗ್ ಬ್ರೇಕ್ ಡೌನ್ ಆದ್ರೆ ಫ್ರೀ ವೇ ಇದೆ 365 ವರ್ಗು ಅಂತ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಈಗ ಕ್ಲೋಸ್ ಆಗಿದ್ದು 362 ಹತ್ರ. ಓಕೆ, ಕರೆಕ್ಟಾಗಿ ಡಿಸ್ಕಷನ್ ಮಾಡಿದ್ವಿ ಅಂತ ಅನ್ಕೋತೀನಿ. ಓಕೆ, ಸೊ ಮಾರ್ಕೆಟ್ ಈಗ next sir momentum. Okay, next level support ನ ಜಸ್ಟ್ ಮಾರ್ಕ್ ಎಳೆದಿಟ್ಕೋತೀನಿ. That is this level 350. Okay, lower high ಆಗ್ತಾ ಇದೆ. Then you can try for another 10 to 12 points here in the natural gas here. Okay, so market ಅಂದ್ರೆ ರಿಕಪ್ ಮಾಡಿದ್ರೆ then higher low ಆದ್ರೆ then only you can think about 365 ದಿಂದ 384 ವರೆಗೂ. Okay, natural gas is done. What about gold? Okay, gold ನೋಡ್ಕೊಳ್ತೀರಿ, ನಿನ್ನೆ ಡಿಸ್ಕಷನ್ ಮಾಡ್ದಂಗೆ ಹೈಯರ್ ಲೋ ಸ್ಟ್ರಕ್ಚರ್ ಆಯ್ತು, ಬ್ರೇಕ್ಔಟ್ ಕೂಡ ಆಯ್ತು. 2921 ದಿಂದ ಮಾರ್ಕೆಟ್ ಈಗ ಟ್ರಾವೆಲ್ ಆಗಿರೋದು 2940. ಅಂಡ್ ಗೋಲ್ಡ್ ಈಗ ಕಾಸ್ಟ್ಲಿ ಆಗ್ತಾ ಇದೆ. ಓಕೆ, ಫಿಸಿಕಲ್ ಲೈಫಲ್ಲಿ ಕೂಡ ಹೋಗಿ ಚೆಕ್ ಮಾಡ್ಕೋಬಹುದು. Okay, anyway, master stock selection sheet update ಮಾಡಿದ್ದೀನಿ. ಇದ್ರೊಳಗೆ ಬೈ ಅಂಡ್ ಸೆಲ್ ಯಾವ್ಯಾವ ಬಂದಿದೆ, ಸೊ ಇದ್ರ ಪ್ರಕಾರ ಬೈ ಅಂಡ್ ಸೆಲ್ ಬಂದಿರುವುದು ಯಾವುವು ಜಸ್ಟ್ ಕ್ಲಿಕ್ ಮಾಡಿ. ನೀವು ಓಪನ್ ಇಂಟ್ರೆಸ್ಟ್ ಜಸ್ಟ್ ಅಷ್ಟೇ ಹೆಚ್ಚು ಕಮ್ಮಿ ಚೇಂಜ್ ಮಾಡ್ಕೊಂಡಿರ್ತೀರಿ. ಇಷ್ಟೊಂದೆಲ್ಲ ಬೈ ಸೈಡ್ ಬಂದಿದೆ. AB capital ಇದೆ. Okay, CG Power, Divi's Lab, DLF, okay, Hind Petro, okay, even Kotak Bank, Manappuram, Persistent, SJVN, Tata Power 351 ಇದೆ ಅದು, ಯುನೈಟೆಡ್ ಸ್ಪಿರಿಟ್ಸ್, ವೋಲ್ಟಾಸ್, ಇವೆಲ್ಲ ಬೈ ಸೈಡ್ ಬಂದಿದೆ. ಓಕೆ, ಬೇರೆ ಸೆಲ್ ಸೈಡ್ ಯಾವಾಗ ಬಂದಿದೆ? ಓಕೆ, ಇಷ್ಟೊಂದೆಲ್ಲ ಸೆಲ್ ಸೈಡ್ ಇದೆ, ನೋಡ್ಕೊಳ್ತೀರಿ. They are more than the buyers. Okay, 54. And obviously market ಈಗ CPI inflation data ಬಂದಿರೋದ್ರಿಂದ, ಓಕೆ, ಇನ್ಫ್ಲೇಷನ್ ಕಮ್ಮಿ ಆಗಿರೋದ್ರಿಂದ highest expectation market could be reacting positive here. Okay, because food inflation ಜಾಸ್ತಿ ಕಮ್ಮಿ ಆಗಿದೆ. Let's see here, Angel One, AU Bank, okay, Can Fin Home, CDSL, Cipla, okay, ICICI Bank, okay, and ICICI Bank ಅಲ್ಲ ಇದು, okay, yeah, ICICI GI, okay, M&M Fin, okay, Tata Consumer, TCS, Titan, UPL, Yes Bank, ಇವೆಲ್ಲ ಸೆಲ್ ಸೈಡ್ ಸಿಗ್ನಲ್ ಕೊಡ್ತಾ ಇದೆ. ಸೊ ಓವರ್ ಆಲ್ ಮಾರ್ಕೆಟ್ ನಾವು ತಿಳ್ಕೊಂಡ್ರೆ ಗೊತ್ತಾಗಿರೋದೇನಪ್ಪಾ ಅಂದ್ರೆ, yes, market as per ADR ITs are negative. FID activity ನೋಡಿದ್ರಿ, completely they are not in participation ಮೋಡಲ್ಲಿ ಇಲ್ಲ ಅನ್ಕೋತೀನಿ. ಗ್ಲೋಬಲ್ ಸೆಂಟಿಮೆಂಟ್ಸ್ ನೋಡಿದ್ರೆ ಪಾಸಿಟಿವ್ ಇದೆ. ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ ಗುಡ್ ನ್ಯೂಸ್ ಅಂತೂ ಬಂದಿದೆ. ಇವತ್ತೇನಾದ್ರೂ ಡೇಟಾ ಬರ್ತಾ ಇದೆ ನೋಡ್ಕೊಳ್ಳಿ. ಜಾಬ್ಲೆಸ್ ಕ್ಲೈಮ್ ಡೇಟಾ ಬರುತ್ತೆ, ಅದು ಸಂಜೆ ಬರುತ್ತೆ. ಅಂಡ್ ನಾಳೆ ರಜೆ ಇದೆ, I am repeating, ನಾಳೆ ರಜೆ ಇರೋದ್ರಿಂದ ಕ್ಯಾರಿ ಪೊಸಿಷನ್ ಅನ್ನುವಂತ ಏನಾದ್ರೂ ಕಾನ್ಸೆಪ್ಟ್ ಇಟ್ಕೊಂಡಿದ್ರೆ ಆಪ್ಷನ್ Buying ಹೆಜ್ಜಿಂಗ್ ಮಾಡಿ. ಇಲ್ಲ ಅಂದ್ರೆ 3 ದಿನ ರಜೆ ಆದ್ಮೇಲೆ ಮಾರ್ಕೆಟ್ ಯಾವ ರೀತಿ ಓಪನ್ ಆಗ್ತಾ ಅಂತ ಯಾರಿಗೂ ಗೊತ್ತಿಲ್ಲ. ಆವಾಗ ಪ್ರಾಬ್ಲಮ್ ನಾವು ನೀವೇ ಫೇಸ್ ಮಾಡ್ತೀವಿ. ಓಕೆ, ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.